ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮ ಹೇಗೆ ಬಂತು ಎಂಬುದರ ಬಗ್ಗೆ ಒಂದು ಕಥೆಯನ್ನು ಭಾರತೀಯ ಸಂಸ್ಕೃತಿಯೊಂದಿಗೆ ಹತ್ತಿರಗೊಳಿಸಿ ನೋಡೋಣ. ಬಹಳ ಹಿಂದಿನ ಕಾಲದಲ್ಲಿ ಜನರು ದೇವರ ಮಾರ್ಗವನ್ನು ಅರಿಯಲು ಬಯಸುತ್ತಿದ್ದರು. ಮಧ್ಯಪ್ರಾಚ್ಯದಲ್ಲಿ ಕ್ರಿಸ್ತಶಕದ ಪ್ರಾರಂಭದಲ್ಲಿ ಯೇಸು ಕ್ರಿಸ್ತನು ಜನ್ಮ ತಾಳಿದರು. ಅವರು ಪ್ರೀತಿ, ಕರುಣೆ, ಕ್ಷಮೆ ಹಾಗೂ ಸಹೋದರತ್ವವನ್ನು ಬೋಧಿಸಿದರು. ಅವರ ಮಾತುಗಳಿಂದ ಕ್ರೈಸ್ತ ಧರ್ಮ ಹುಟ್ಟಿಕೊಂಡಿತು. ನಂತರ ಅವರ ಶಿಷ್ಯರು ಈ ಧರ್ಮವನ್ನು ಜಗತ್ತಿನೆಲ್ಲೆಡೆ ಹರಡಿದರು. ಅದೇ ರೀತಿ ಕ್ರಿಸ್ತಶಕದ 7ನೆಯ ಶತಮಾನದಲ್ಲಿ ಅರೇಬಿಯಾದಲ್ಲಿ ಪ್ರವಾದಿ ಮೊಹಮ್ಮದ್ ಜನಿಸಿದರು. ಅವರು ದೈವ ಸಂದೇಶವನ್ನು ಜನರಿಗೆ ಸಾರಿದರು. ಏಕ ದೇವರ ಭಕ್ತಿ, ಸತ್ಯ, ಸಮಾನತೆ ಮತ್ತು ಮಾನವೀಯತೆ ಎಂಬ ಸಂದೇಶಗಳನ್ನು ನೀಡಿದರು. ಅವರ ಉಪದೇಶದಿಂದ ಇಸ್ಲಾಂ ಧರ್ಮ ಪ್ರಾರಂಭವಾಯಿತು. ಭಾರತಕ್ಕೆ ಈ ಧರ್ಮಗಳು ವ್ಯಾಪಾರ, ಯಾತ್ರಿಕರು ಮತ್ತು ಸನ್ಯಾಸಿಗಳ ಮೂಲಕ ಬಂದವು. ಸಮುದ್ರ ಮಾರ್ಗಗಳಿಂದ ಕ್ರೈಸ್ತ ಧರ್ಮ ಕೇರಳಕ್ಕೆ ತಲುಪಿತು. ಅಲ್ಲಿ ಭಾರತೀಯ ಸಂಸ್ಕೃತಿಯೊಂದಿಗೆ ಬೆರೆತು ಹೊಸ ಜೀವನ ಶೈಲಿ ರೂಪುಗೊಂಡಿತು. ಇಸ್ಲಾಂ ಧರ್ಮವು ಅರಬ್ ವ್ಯಾಪಾರಿಗಳ ಮೂಲಕ ಕರಾವಳಿ ಭಾಗಕ್ಕೆ ಬಂದು ನಂತರ ದೇಶದಾದ್ಯಂತ ಹರಡಿತು. ಭಾರತದಲ್ಲಿ ಈ ಧರ್ಮಗಳು ಸ್ಥಳೀಯ ಸಂಸ್ಕೃತಿಯೊಂದಿಗೆ ಸೇರಿಕೊಂಡು ಸಹಿಷ್ಣುತೆ, ಸಹಜೀವನ ಮತ್ತು ಪರಸ್ಪರ ಗೌರವದ ಮೌಲ್ಯಗಳನ್ನು ಬೆಳೆಸಿದವು. ಇಂದು ಭಾರತವು ಕ್ರೈಸ್ತ, ಮುಸ್ಲಿಂ, ಹಿಂದೂ, ಸಿಖ್ ಮತ್ತು ಅನೇಕ ಧರ್ಮಗಳ ಸಂಗಮ ಸ್ಥಳವಾಗಿದೆ.